ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಮಲಘಾಣ ಗ್ರಾಮ ಪಂಚಾಯಿತಿಯಲ್ಲಿ ವಿಶ್ವಕರ್ಮ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಇನ್ನು ಇಡೀ ಬ್ರಹ್ಮಾಂಡವನ್ನೇ ಸೃಷ್ಟಿಸಿದ ಬ್ರಹ್ಮ, ಅದನ್ನು ಹಿಂದೂ ಧರ್ಮ ಗ್ರಂಥಗಳು ಹೇಳ್ತವೆ. ಅದೇ ರೀತಿಯಾಗಿ ಬ್ರಹ್ಮಾಂಡವನ್ನು ರೂಪಕ್ಕಿಳಿಸಿದ್ದು ವಿಶ್ವಕರ್ಮರು ಅಂತ ಸಂದರ್ಭದಲ್ಲಿ ನಂಬಲಾಗಿದೆ. ಹೀಗಾಗಿ ವಿಶ್ವಕರ್ಮ ಜಯಂತಿಯು ಹುಟ್ಟಿಕೊಂಡಿತು. ಸ್ವರ್ಗಲೋಕದಲ್ಲಿ ದೇವತೆಗಳಿಗೆ ಅರಮನೆ ನೇಮಿಸಿದವರು ಇವರು ವಿಶ್ವಕರ್ಮ ದೇವರ ಆಯುಧಗಳು, ಅವರ ವಾಹನಗಳ ನಿರ್ಮಾತರು ಅಂತ ಈ ಸಂದರ್ಭದಲ್ಲಿ ಹೇಳಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶ್ರೀಪತಿ ರೋಗಿ, ನೆಹರು ಬಡೆಗಾರ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಯಶವಂತರಗೌಡ ರೋಗಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮತ್ತು ರಾವತಗೌಡ ಬಿರಾದಾರ್, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು, PDO, ಗ್ರಾಮ ಪಂಚಾಯತಿಯ ಸದಸ್ಯರು ಮತ್ತು ಭೀಮು ಪಾಸೋಡಿ, ಮಾನೇಶ್ ಪತಾರ್, ಅಶೋಕ್ ಪತಾರ್, ಗಂಗಾಧರ್ ಪತಾರ್, ಸಿದ್ದು ಜಟ್ಟಾಳ್, ಶಾಂತಗೌಡ ಬಿರಾದಾರ್ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶಂಕರಗೌಡ ಹಚಡಾದ್.
ಮೇಡಮ್ ಮುಗಿಸಿ.
ನೀವು ನಿಂದ್ರು.
ಹ್ಞೂ ಹ್ಞೂ
ನೀವು ನಿಂತಿರಿ. ಸರಿ ಸರಿ ಮಾಡು.
ಸರ್, ಅಷ್ಟು ಮಾಡಾಕತ್ತೀರಿ ಚಲೋ.
ಸರಿ
ನೀವು ಅಲ್ಲಿಂದ, ನೀವು ನಿಂದ್ರಿ, ಅಲ್ಲಿ ಮುಂದೆ ಬರ್ರಿ, ತೆಗಿ.
ಇಲ್ಲ, ಅವ್ರದೊಂದು ಸ್ಪೆಷಲ್ ಆಗುತ್ತದ.
ಎಲ್ಲ ಈ ಒಂದು ಕಾರ್ಯಕ್ರಮ ಗ್ರಾಮ ಪಂಚಾಯತಿಯಲ್ಲಿ ಹಮ್ಮಿಕೊಂಡಂತ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದಂತ ನಮ್ಮೆಲ್ಲ ಪತ್ತಾರ ಸಮಾಜದವರ ಹಿರಿಯರು ಒಳಗೊಂಡು ಈ ಒಂದು ಕಾರ್ಯಕ್ರಮ ಅಂದ್ರೆ ಜಯಂತ್ಯೋತ್ಸವನ ಯಾಕೆ ಆಚರಣೆ ಮಾಡ್ಬೇಕಂದ್ರೆ ಅವರಲ್ಲಿ ಇರ್ತಕ್ಕಂಥ ನಡೆ ನುಡಿಯನ್ನು ನಾವು ಮುಂದುವರ್ಸ್ಕೊಂಡು ಹೋಗುವಂತ ಉಳಿದವ್ರು ಯಾರಾದ್ರೂ ಇದ್ರೆ ಅದು ಪತ್ತಾರ ಸಮಾಜ. ನಿಜವಾಗ್ಲೂ ಇವತ್ತು ಆ ಸಮಾಜದವರು ಎಲ್ಲರ ಜೊತೆ ಹೊಂದಾಣಿಕೆಯಾಗಿ ಅವರ ವ್ಯಾಪಾರಸ್ಥನ, ಬಂಗಾರ ವ್ಯಾಪಾರಸ್ಥನ ಮುಂದುವರಿಸಿಕೊಂಡು ಎಲ್ಲರ ಜೊತೆ ಬಂಗಾರದಿಂದ ಕೂಡಿದಂತ ಸಮಾಜ ಯಾವ್ದಾದ್ರು ಇದ್ರೆ ಅದು ನಮ್ಮ ವಿಶ್ವಕರ್ಮ ಸಮಾಜದವರು. ಇವತ್ತು ನೋಡಿ ನಾವು ಸಣ್ಣ ಪುಟ್ಟ ಗುಂಡಪ್ಪನವರು ಅಟ್ಟೆಕಾರ ಇದು ಮಾಡ್ತಿದ್ರು, ಮುಂದವರೆಲ್ಲ ಹೋಗಿ ಸಿಟಿಯಲ್ಲಿ ಸೆಟ್ಲ್ ಆದ್ರು ಒಂದಿಷ್ಟು ಮಂದಿ ಅರ್ಧ. ಈಗ ಒಂದಿಷ್ಟು ಮಂದಿ ಇಲ್ಲೇ ಅಂಗಡಿ ಮಾತ್ರ ನೋಡಿ ಸಾಲ ಮಾಡಿ ದೊಡ್ಡ ಮಾಡಿಬಿಟ್ರು. ಅದಕ್ಕೆ ಇಂಥ ಸಮಾಜದವರು ನಮ್ಮ ಊರಾಗಿದ್ದಾರೆ, ನಮ್ಗೆ ಹೆಮ್ಮೆ ಇರಬೇಕು. ಅವ್ರು ಹೆಂಗ ಅದಾರ ಅಂತಂದ್ರೆ ಎಲ್ಲರೂ ಗುಣ ಗುಂಡಪ್ಪನವರಾಯ್ತು, ನಮ್ಮ ಮೋಹನ್ ಆಯ್ತು, ಅಶೋಕ್ ಆಯ್ತು, ನಮ್ಮ ಗುಂಡಪ್ಪಣ್ಣ ಇನ್ನೊಬ್ಬರು ಆಯ್ತು, ಗುರು ಅಣ್ಣವರಾಯ್ತು, ಎಲ್ಲರೂ. ಶ್ರೀಮತಿ ಹಾರಕಿ. ಅಲ್ಲ, ಇರ್ತಕ್ಕಂಥ ಸಮಾಜದವರಿದ್ದಾರೆ. ನಿಮ್ಮ ಹಿಂದೆ ನಾವು ಯಾವತ್ತೂ ಇರ್ತೀವಿ. ವಿಜೃಂಭಣೆಯಿಂದ ನಮ್ಮ ಊರಾಗ ಮುಂದಿನ ದಿನಮಾನಗಳಾಗ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ನೀವು ಆಚರಣೆ ಮಾಡಿ, ನಿಮ್ಮ ಹಿಂದೆ ಯಾವತ್ತೂ ಇರ್ತೀವಿ. ಪಂಚಾಯತಿ ಸರ್ಕಾರ ಆದೇಶ ಪ್ರಕಾರ ಈ ಒಂದು ಪಂಚಾಯತಿಯಲ್ಲಿ ಯಾವತ್ತೂ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತೇಳಿ ನಿಮ್ಮನ್ನು ಹೇಳಿ, ಮತ್ತ ಈ ಒಂದು ಕಾರ್ಯಕ್ರಮ ನಡೆಸಿದ್ದಕ್ಕಾಗಿ ಪಂಚಾಯತಿ, ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗಕ್ಕೂ ಹಾಗೂ ಸದಸ್ಯರಿಗೂ, ಅಧ್ಯಕ್ಷ ಉಪಾಧ್ಯಕ್ಷರು ಧನ್ಯವಾದಗಳು ಹೇಳಿ ನಾನು ಒಂದು ಎರಡು ಮಾತು ಸಲ್ಲಿಸಿ ಈ ಒಂದು ಈಗ ಅದರಂತೆ ನಮ್ಮ ನಮ್ಮ ಸಮಾಜದವ್ರು ಏನು ಮಾಡ್ಯಾರ, ನೂತನ ಗ್ರಾಮ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷರಾಗ್ಯಾರಿ, ಅವ್ರಿಗೆ ಸನ್ಮಾನ ಮಾಡ್ತೀವಿ ಅಂದ್ರೆ ಮಾಡ್ಬೇಕು ನಾವು. ಅದಕ್ಕೆ.